ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸಕಲೇಶಪುರ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕ ಪ್ರತಾಪ್ ಗೌಡ ಬಾಚಿಹಳ್ಳಿ. NKS TV4 news ವಾಹಿನಿಯು ರಾಜ್ಯಾದ್ಯಂತ ಪ್ರಸಾರವಾಗಿ ನೇರ ನಿಷ್ಪಕ್ಷಪಾತ ಸುದ್ದಿ ಮಾಡುವ ಮುಖಾಂತರ ವೀಕ್ಷಕರ ಮನದಲ್ಲಿ ಉಳಿದುಕೊಂಡಿದೆ. ಇಂದಿಗೆ NKS TV4 ವಾಹಿನಿಯು 4 ವರ್ಷಗಳನ್ನು ಪೂರೈಸಿದೆ. ಹೀಗಾಗಿ ಚಾನೆಲ್ನ ಮುಖ್ಯಸ್ಥರಿಗೂ, ಸಂಪಾದಕರಿಗೂ, ಇಡೀ ತಂಡಕ್ಕೂ ನನ್ನ ಪರವಾಗಿ ಅಭಿನಂದನೆಗಳು. NKS TV4 ವಾಹಿನಿ ಇನ್ನೂ ಅತ್ಯುನ್ನತ ಮಟ್ಟದಲ್ಲಿ ಬೆಳೆಯಲಿ ಅನ್ನೋದು ನನ್ನ ಆಶಯ.
NKS TV4 ಸಮಸ್ತ ರಾಜ್ಯ ವೀಕ್ಷಕರಿಗೆ ನಿಮ್ಮ ಪ್ರತಾಪ್ ಗೌಡ ಬಾಚಿಹಳ್ಳಿ ಮಾಡುವ ನಮಸ್ಕಾರಗಳು. NKS TV4 ಇಂದು ರಾಜ್ಯದಲ್ಲಿ ನೇರ ಮತ್ತು ನಿಷ್ಪಕ್ಷಪಾತವಾಗಿ ಸುದ್ದಿಯನ್ನು ಮಾಡುತ್ತಾ ಜನಗಳ ಮನದಲ್ಲಿ ಉಳಿದುಕೊಂಡಿದೆ. ಈ NKS TV4 channel ಇಂದಿಗೆ 4 ವರ್ಷವನ್ನು ಪೂರ್ಣಗೊಳಿಸಿದೆ. ಈ ಒಂದು ಶುಭ ಸುದ್ದಿಯ ಹಿನ್ನೆಲೆಯಲ್ಲಿ NKS TV4 channel ಮಾಲೀಕರಿಗೆ ಮತ್ತು ಸಂಪಾದಕರಿಗೆ ಮತ್ತು ಇಡೀ ತಂಡಕ್ಕೆ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಮುಂದಿನ ದಿನಗಳಲ್ಲಿ NKS TV4 channel ಅತ್ಯುನ್ನತ ಮಟ್ಟಕ್ಕೆ ಬೆಳೆದು ರಾಜ್ಯದಲ್ಲಿ ಹೆಸರನ್ನು ಮಾಡಲಿ ಎಂದು ಆಶಿಸುತ್ತೇನೆ.